ಫ್ರೆಂಡ್ಸ್, ಡಯಾಬಿಟೀಸ್, ಕೊಲೆಸ್ಟ್ರಾಲ್, ಕೀಲು ನೋವು ಮತ್ತು ರಕ್ತಹೀನತೆ, ದಿನವೆಲ್ಲ ನಿಶಕ್ತಿಯಿಂದ ಸುಸ್ತಾದವರಿಗೆ ಯಾವ ರೀತಿಯಾದಂಥ ಧಾನ್ಯಗಳನ್ನು ನಿಮ್ಮ ಆಹಾರದಲ್ಲಿ ತಗೊಂಡ್ರೆ ನಿಮ್ಮ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸಿ ಈ ರೀತಿಯಾದಂಥ ಸಮಸ್ಯೆಗಳಿಗೆ ಶಾಶ್ವತವಾಗಿ ಒಂದು ಪರಿಹಾರವನ್ನು ಕಂಡುಕೋಬಹುದು. ಆ ರೀತಿಯಾದಂಥ ಮೂರು ಮುಖ್ಯವಾದ ಧಾನ್ಯಗಳ ಬಗ್ಗೆ ಈ ದಿನ ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲನೇದಾಗಿ ನೀವು ಕೂಡ ಈ ರೀತಿ ಡಿಫ್ರೆಂಟ್ ಆದ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರಾ, ಪ್ಲೀಸ್ ಒಂದು ಲೈಕ್ನ ಕೊಡಿ. ನೀವು ಇದುವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬೇ ಮಾಡ್ಕೊಂಡಿಲ್ಲ, ಇದೇ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಪ್ಲೀಸ್ ಕೆಳಗೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಆ ನಂತರ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಅನ್ನು ಕೂಡ ಕ್ಲಿಕ್ ಮಾಡಿ. ಇದರಿಂದ ನಮ್ಮ ಮುಂಬರುವ ಹೊಸ ವಿಡಿಯೋಸ್ಗಳನ್ನ ಮೊದಲು ನೀವೇ ನೋಡಬಹುದು. ಫ್ರೆಂಡ್ಸ್, ಇವಾಗ ನಾನು ಶೇಂಗಾ ಬೀಜನ ತಗೊಂಡಿದ್ದೀನಿ. ಶೇಂಗಾ ಬೀಜದ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತಿದೆ ಅಲ್ವಾ? ನಾವು ದಿನನಿತ್ಯದ ಆಹಾರದಲ್ಲಿ ಶೇಂಗಾ ಬೀಜನ ಹುರಿದ್ಬಿಟ್ಟು ತಿಂತೀವಿ, ಕುದಿಸಿ ತಿಂತೀವಿ, ಕೆಲವೊಂದು ಅಡಿಗೆಗಳಿಗೆ ಹಾಕ್ತೀವಿ. ಆದ್ರೆ ನಿಮಗೆ ಶಕ್ತಿ ಬಲ ಬೇಕು ಅಂದ್ರೆ ಈ ರೀತಿಯಾಗಿ ನೀವು ತಗೋಬೇಕು. ನೋಡಿ, ನೀವು ನಾರ್ಮಲ್ ಆಗಿ ಮನೇಲಿ ಉಪಯೋಗಿಸುವಂತ ಶೇಂಗಾ ಬೀಜನೇ ಒಂದು ಇಡಿಯಷ್ಟು ಶೇಂಗಾ ಬೀಜ ತಗೋಬೇಕು. ನೋಡಿ, ಇಷ್ಟ ಆದ್ರೆ ಸಾಕಾಗತ್ತೆ. ಇದನ್ನ ಇವಾಗ ಒಂದು ಚಿಕ್ಕ ಬೌಲ್ನಲ್ಲೇ ಹಾಕೊಳ್ಳಿ. ಇದು ಮುಳುಗೋ ಅಷ್ಟು ನೀರನ್ನ ಹಾಕೋಬೇಕು. ಸೊ ನಾರ್ಮಲ್ ವಾಟರ್ನೇ ಹಾಕಿ, ಬಿಸಿನೀರು ಅಲ್ಲ ತಣ್ಣೀರು ಅಲ್ಲ, ನಾರ್ಮಲ್ ವಾಟರ್ನೇ ಇದು ಮುಳುಗೋ ಅಷ್ಟು ನೀರನ್ನ ಹಾಕೊಳ್ಳಿ. ಈ ರೀತಿ ನೀರು ಹಾಕ್ಬಿಟ್ಟು ಒಂದು ಇಡೀ ರಾತ್ರಿ ಪೂರ್ತಿ ಚೆನ್ನಾಗಿ ನೆನೆಲಿಕ್ಕೆ ಬಿಡಿ. ಫ್ರೆಂಡ್ಸ್, ಈ ರೀತಿ ನೆನೆಸಿಟ್ಟ ಶೇಂಗಾ ಬೀಜವನ್ನ ತಿನ್ನೋದ್ರಿಂದ ಗ್ಯಾಸ್, ಅಸಿಡಿಟಿ ಸಮಸ್ಯೆ ನಿವಾರಣೆ ಮಾಡ್ಕೋಬಹುದು. ಈ ಶೇಂಗಾ ಬೀಜ ಹೃದಯಕ್ಕೆ ತುಂಬಾನೇ ಒಳ್ಳೆಯದು. ನಾವು ಸಾಮಾನ್ಯವಾಗಿ ಮನೆಗೆ ಅಡಿಗೆ ಎಣ್ಣೆ ತರುವಾಗ ಶೇಂಗಾ ಎಣ್ಣೆ ಅಂತ ಹೇಳಿ ಕೇಳಿ ತರ್ತೀವಿ. ಯಾಕೆಂದ್ರೆ ಶೇಂಗಾ ಎಣ್ಣೆ ಸ್ವಲ್ಪ ಕಾಸ್ಟ್ಲಿ ಆದ್ರೂ ಕೂಡ ನಮ್ಮ ಆರೋಗ್ಯಕ್ಕೆ ಒಳ್ಳೇದು ಅಂತ. ಹಾಗೆ ಈ ಶೇಂಗಾ ಬೀಜದಿಂದ ತೂಕವನ್ನ ಜಾಸ್ತಿ ಮಾಡ್ಕೋಬಹುದು, ಹಾಗೆ ತೂಕವನ್ನ ಕಡಿಮೆ ಕೂಡ ಮಾಡ್ಕೋಬಹುದು. ತೂಕ ಜಾಸ್ತಿ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ಅಂದ್ರೆ, ನೀವು ಈ ಶೇಂಗಾ ಬೀಜವನ್ನ ಬೆಳಗ್ಗೆ ತಿಂಡಿ ತಿಂದ ನಂತರ, ಮಧ್ಯಾಹ್ನ ಊಟ ಮಾಡಿದ ನಂತರ, ರಾತ್ರಿ ಊಟ ಮಾಡಿದ ನಂತರ ಸ್ವಲ್ಪ ಸ್ವಲ್ಪ ಪದ್ಧತಿಯಲ್ಲಿ ತಗೊಂಡ್ರೆ ನಮ್ಮ ತೂಕವನ್ನ ಜಾಸ್ತಿ ಮಾಡ್ಕೋಬಹುದು. ಅದೇ ತೂಕವನ್ನ ಕಡಿಮೆ ಮಾಡ್ಕೋಬೇಕು ಅಂದ್ರೆ ನೀವು ಬೆಳಗ್ಗೆ ಸಮಯದಲ್ಲಿ ಸ್ವಲ್ಪ ಒಂದು ಹಿಡಿಯಷ್ಟು ಶೇಂಗಾ ಬೀಜವನ್ನ ತಿಂದ್ರೆ ನಿಮಗೆ ಸ್ವಲ್ಪ ಹೊಟ್ಟೆ ತುಂಬಿದ ಅನುಭೂತಿಯನ್ನ ಹೊಂದ್ಕೋಬಹುದು. ಬೆಳಗ್ಗೆ ಸಮಯದಲ್ಲಿ ಸ್ವಲ್ಪ ಖಾಲಿ ಹೊಟ್ಟೆಯಲ್ಲಿ ಒಂದು ಹಿಡಿ ಶೇಂಗಾ ಬೀಜ, ನೆನೆಸಿಟ್ಟ ಶೇಂಗಾ ಬೀಜ ತಿಂದ್ರೆ ನಿಮಗೆ ಹೊಟ್ಟೆ ತುಂಬಿದ ಅನುಭೂತಿಯನ್ನ ಪಡಿತೀರಾ. ಅದಾದ ಮೇಲೆ ನೀವು ಜಾಸ್ತಿ ತಿಂಡಿ ತಿನ್ಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ತಿಂಡಿ ತಿನ್ನೋದ್ರಿಂದ ಈ ರೀತಿಯಾಗಿ ನಾವು ಪಾಲಿಸ್ತಾ ಬಂದ್ರೆ ನಮ್ಮ ತೂಕವನ್ನು ಆರಾಮಾಗಿ ಕಡಿಮೆ ಮಾಡ್ಕೋಬಹುದು. ಈ ನೆನೆಸಿಟ್ಟ ಶೇಂಗಾ ಬೀಜ ತಿನ್ನೋದ್ರಿಂದ ಡಯಾಬಿಟಿಸ್ ಇರುವವರಿಗೆ ತುಂಬಾನೇ ಒಳ್ಳೆಯದು. ಇದು ಶುಗರ್ ಲೆವೆಲ್ಸ್ ಅನ್ನ ಕಡಿಮೆ ಮಾಡುತ್ತೆ.
ಹಾಗೆ ಶೇಂಗಾ ಬೀಜ ತಿನ್ನೋದ್ರಿಂದ ಕ್ಯಾನ್ಸರ್ ಬರದಂತೆ ಪ್ರೊಟೆಕ್ಟ್ ಮಾಡುತ್ತೆ. ಅದರ ಜೊತೆಗೆ ಕೂದಲು ಬೆಳೆಯುವುದಕ್ಕೆ ತುಂಬಾ ಅದ್ಭುತವಾಗಿ ಸಹಾಯವಾಗಿರುತ್ತೆ. ನೋಡಿ, ಈ ರೀತಿ ಶೇಂಗಾ ಬೀಜನ ಒಂದು ರಾತ್ರಿ ಪೂರ್ತಿ ನೆನೆಸ್ಬಿಟ್ಟು ಅದು ಕೂಡ ಬೆಳಗ್ಗೆ ಸಮಯದಲ್ಲಿ ಖಾಲಿ ಹೊಟ್ಟೆನಲ್ಲಿ ಈ ನೆನೆಸಿಟ್ಟ ಬೀಜವನ್ನು ತಿನ್ಬೇಕು. ಇದು ಹೆಚ್ಚಾದಂತ ಶಕ್ತಿ ಬಲವನ್ನು ಒದಗಿಸುತ್ತೆ. ಫ್ರೆಂಡ್ಸ್, ಇನ್ನ ಎರಡನೇದಾಗಿ ನಮಗೆ ಬೇಕಾಗಿರುವಂಥ ಧಾನ್ಯ ಹೆಸರುಕಾಳು. ಹೆಸರುಕಾಳಂತೂ ಪ್ರತಿಯೊಬ್ಬರು ಕೂಡ ಉಪಯೋಗಿಸ್ತೀವಿ. ಆದ್ರೆ ಇದು ನಮ್ಮ ಆರೋಗ್ಯಕ್ಕೆ ಹೇಗೆ ಕೆಲಸ ಮಾಡುತ್ತೆ ಅನ್ನೋದು ತುಂಬಾ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ. ಆದ್ರೆ ಈ ಹೆಸರುಕಾಳಿನಲ್ಲಿ ಪ್ರೋಟೀನ್ಸ್ ಆಗಿರಬಹುದು, ಕ್ಯಾಲ್ಸಿಯಂ, ಫಾಸ್ಫರಸ್, ಇನ್ನು ಕೆಲವು ವಿಟಮಿನ್ಸ್ ಹೊಂದಿರುವ ಒಳ್ಳೆ ಪೋಷಕಾಂಶಗಳು ಈ ಹೆಸರುಕಾಳಿನಲ್ಲಿ ಇರುತ್ತೆ. ಆದ್ರೆ ಈ ಹೆಸರುಕಾಳನ್ನ ಯಾವ ಪ್ರಮಾಣದಲ್ಲಿ ಯಾವ ಸಮಯದಲ್ಲಿ ತಗೋಬೇಕು ಅನ್ನೋದನ್ನ ಈಗ ನೋಡೋಣ. ಈ ರೀತಿ ಒಂದು ಚಿಕ್ಕ ಬೌಲ್ಗೆ ಈ ಹೆಸರು ಕಾಳನ್ನ ಹಾಕೋಬೇಕು. ಹೆಸರು ಕಾಳು ಬಂದ್ಬಿಟ್ಟು ನಾನಿಲ್ಲಿ 2ರಿಂದ 3 ಟೇಬಲ್ ಸ್ಪೂನ್ವರೆಗೂ ತೋರಿಸ್ತಾ ಇದ್ದೀನಿ. ನೀವು ಒಂದು ಹಿಡಿಯಷ್ಟು ಹೆಸರು ಕಾಳು ಬೇಕಾದರೂ ಕೂಡ ಹಾಕೋಬಹುದು. ನೋಡಿ, ಇದು ಒಂದು ಹಿಡಿಯಷ್ಟೇ ತಗೊಂಡಿದ್ದೀನಿ ನಾನು ಕರೆಕ್ಟಾಗಿ. ಇದನ್ನು ಕೂಡ ಅಷ್ಟೇ ಚೆನ್ನಾಗಿ ತೊಳೆದ್ಬಿಟ್ಟು ನೀರಿನಲ್ಲಿ ನೆನೆಸಿಡಬೇಕು. ನೀವು ರಾತ್ರಿ ಮಲಗುವ ಸಮಯದಲ್ಲಿ ಈ ರೀತಿಯಾಗಿ ಕಾಳನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಡ್ಬೇಕಾಗತ್ತೆ. ಹಾಗೆ ಈ ನೀರಿನಲ್ಲಿ ಸಂಜೆವರೆಗೂ ಇಟ್ಟರೆ ಮೊಳಕೆ ಕೂಡ ಬರುತ್ತೆ. ನೀವು ಹಾಗೆ ನೆನೆಸಿರ್ತಕ್ಕಂಥ ಕಾಳನ್ನ ತಿನ್ನೋ ಬದಲಾಗಿ ಇದನ್ನ ಮೊಳಕೆ ಬರೆಸಿ ತಿನ್ನೋದ್ರಿಂದ ನಮ್ಮ ಶರೀರಕ್ಕೆ ಹೆಚ್ಚಾದಂಥ Protein ಅನ್ನೋದು ಸಿಗತ್ತೆ. ನಮಗೆ ಹೆಚ್ಚಾದಂಥ Protein ಅನ್ನೋದು ಮಾಂಸಾಹಾರದಲ್ಲಿ ದೊರೆಯುತ್ತೆ ಅಲ್ವಾ? ಆದರೆ ನೀವು ಒಂದು ವೇಳೆ ಪ್ಯೂರ್ ವೆಜಿಟೇರಿಯನ್ ಆಗಿರ್ಬೋದು ಅಥವಾ ಮಾಂಸಾಹಾರವನ್ನು ಇಷ್ಟಪಡದೇ ಇರೋರು ಆಗಿರ್ಬೋದು, ಅಂಥವರಿಗೆ ಇಲ್ಲಿ ಒಂದು ಬೆಸ್ಟ್ ಆಪ್ಷನ್ ಕೂಡ ಇದೆ. ಈ ರೀತಿ ನೆನೆಸಿರ್ತಕ್ಕಂಥ ಹೆಸರು ಕಾಳನ್ನ ಮೊಳಕೆ ಕಟ್ಟಿಬಿಟ್ಟು ತಿನ್ನೋದ್ರಿಂದ ಇದರ ಮೂಲಕವಾಗಿ ನಮ್ಮ ಶರೀರಕ್ಕೆ ಹೆಚ್ಚಾದಂಥ ಪ್ರೋಟೀನ್ಸ್ ಅನ್ನೋದು ಒದಗಿಸುತ್ತೆ. ಇದರಿಂದ ನಮ್ಮ ಶರೀರದಲ್ಲಿ ಸೆಲ್ಸ್ ಅನ್ನೋದು ಹೆಚ್ಚು ಕಾಲ ಬದುಕುವುದು ಮಾತ್ರವಲ್ಲದೆ ಶರೀರದಲ್ಲಿ ಕೀಲು ನೋವು, ಮೊಣಕಾಲು ನೋವು ಬರದೇ ರೀತಿಯಾಗಿ ನೋಡ್ಕೊಳ್ಳುತ್ತೆ. ಮುಖ್ಯವಾಗಿ ಡಯಟ್ ಫಾಲೋ ಮಾಡುವವರು ಈ ಮೊಳಕೆ ಕಟ್ಟಿದ ಹೆಸರು ಕಾಳನ್ನ ಪ್ರತಿನಿತ್ಯ ತಗೋತಾ ಇರ್ತಾರೆ ಅಲ್ವಾ? ಇದರಿಂದ ನಮಗೆ ಹೊಟ್ಟೆ ತುಂಬಿದ ಅನುಭೂತಿ ಕೂಡ ಕೊಡುತ್ತೆ. ಹಾಗೆ ನಮ್ಮ ಆರೋಗ್ಯವನ್ನು ಕಾಪಾಡಲು ಕೂಡ ಈ ಹೆಸರು ಕಾಳು ತುಂಬಾ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದರಿಂದ ನಮ್ಮ ಹೆಚ್ಚಾದಂತಹ ತೂಕವನ್ನು ಸಹ ಕಡಿಮೆ ಮಾಡ್ಕೋಬಹುದು. ಹಾಗೆ ನಮ್ಮ ಶರೀರದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡಿ ಬ್ಲಡ್ ಪ್ರೆಷರ್ ಅನ್ನ ಕೂಡ ಕಂಟ್ರೋಲ್ನಲ್ಲಿ ಇರಿಸುತ್ತೆ. ಮುಖ್ಯವಾಗಿ ಐರನ್ ಲೋಪದಿಂದ ಬಾಧೆ ಪಡುವವರು ಪ್ರತಿ ದಿವಸ ಈ ಮೊಳಕೆ ಕಟ್ಟಿದ ಹೆಸರು ಕಾಳನ್ನ ತಿನ್ನೋದ್ರಿಂದ ನಿಮ್ಮ ಶರೀರದಲ್ಲಿ ರಕ್ತ ಕಣಗಳನ್ನ ಹೆಚ್ಚಿಸಿ ಐರನ್ ಲೋಪವನ್ನ ಕಡಿಮೆ ಮಾಡುತ್ತೆ. ಹಾಗೆ ಮೊಳಕೆ ಕಟ್ಟಿದ ಕಾಳಿನಲ್ಲಿ vitamin B, vitamin C, manganese ಜೊತೆಗೆ ಪ್ರೋಟೀನ್ಸ್ ಕೂಡ ಹೆಚ್ಚಾಗಿ ಇರುತ್ತೆ. ಹಾಗಾಗಿ ಈ ಮೊಳಕೆ ಕಟ್ಟಿದ ಕಾಳನ್ನ ನೀವು ಬೆಳಗ್ಗೆ ಸಮಯದಲ್ಲಿ ತಿನ್ಬಹುದು ಅಥವಾ ಸಾಯಂಕಾಲ ಸಮಯದಲ್ಲಿ ಸಹ ತಗೋಬಹುದು. ಆದಷ್ಟು ಬೆಳಗ್ಗೆ ಸಮಯದಲ್ಲಿ ತಗೊಳ್ಳಿಕ್ಕೆ ಟ್ರೈ ಮಾಡಿ.
ಇನ್ನು ನೆಕ್ಸ್ಟ್ನೇದಾಗಿ ನಮಗೆ ಬೇಕಾಗಿರುವಂಥ ಧಾನ್ಯ ಕಡಲೆಕಾಳು. ಕಡಲೆಕಾಳಿನ ಬಗ್ಗೆ ನಾನು ಹಲವಾರು ವಿಧವಾದಂಥ ಟಿಪ್ಸ್ಗಳನ್ನು ತಿಳಿಸಿದ್ದೀನಿ. ಸೊ ನೀವು ನೋಡಿಲ್ಲ ಅಂದರೆ ನಮ್ಮ ಚಾನಲ್ನಲ್ಲಿ ಒಮ್ಮೆ ಚೆಕ್ ಮಾಡಿ ಸಿಗುತ್ತೆ. ಮುಖ್ಯವಾಗಿ ಈ ಸಮಯದಲ್ಲಿ ಕೆಲವೊಂದು ಜಾಗದಲ್ಲಿ ಗೌರ್ಮೆಂಟ್ ಕಡೆಯಿಂದ ಈ ಕಾಳುಗಳನ್ನು ಕೊಡ್ತಾ ಇದ್ದಾರೆ. ಆದ್ರೆ ಯಾಕೆ ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ತುಂಬಾ ಜನರಿಗೆ ಗೊತ್ತಿಲ್ಲ. ಯಾಕೆಂದ್ರೆ ಈ ಕಡಲೆಕಾಳಿನಲ್ಲಿ ಹಲವು ರೀತಿಯ ಪೋಷಕಾಂಶಗಳು ಹೊಂದಿರುತ್ತೆ. ಇನ್ನ ಈ ಕಡಲೆಕಾಳನ್ನ ಬಡವರ ಬಾದಾಮಿ ಎಂದು ಹೆಸರಿಟ್ಟು ಕೂಡ ಕರೀತಾರೆ. ಯಾಕೆಂದ್ರೆ ಬಾದಾಮಿಯಲ್ಲಿ ಇರುವಷ್ಟು ಪ್ರೋಟೀನ್ಸ್ ಆಗ್ಲಿ ವಿಟಮಿನ್ಸ್ ಆಗ್ಲಿ ಈ ಕಡಲೆಕಾಳಿನಲ್ಲಿ ಇರುತ್ತೆ. ಹಾಗೆ ಇವನ್ನ ನೆನೆಸಿ ತಿಂದ್ರು, ಕುದಿಸಿ ತಿಂದ್ರು, ಹೇಗೆ ತಿಂದ್ರು ಕೂಡ ನಮ್ಮ ಆರೋಗ್ಯಕ್ಕೆ ಒಳ್ಳೆ ಲಾಭಗಳು ದೊರೆಯುತ್ತೆ. ನೀವು ಪ್ರತಿ ದಿವಸ ರಾತ್ರಿ ಮಲಗುವಾಗ ಈ ರೀತಿ ಒಂದು ಹಿಡಿಯಷ್ಟು ಕಡಲೆಕಾಳನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಇದನ್ನ ಮುಳುಗುವಷ್ಟು ನೀರು ಹಾಕಿ ನೆನೆಲಿಕ್ಕೆ ಬಿಡಬೇಕು. ಬೆಳಗ್ಗೆ ಎದ್ದ ಮೇಲೆ ನೀವು ಬ್ರೇಕ್ಫಾಸ್ಟ್ ಜೊತೆಗೆ ಈ ನೆನೆಸಿರ್ತಕ್ಕಂಥ ಕಡಲೆಕಾಳನ್ನ ತಿನ್ನಬಹುದು. ಯಾರೆಲ್ಲ ನಿಶಕ್ತಿಯಿಂದ ತೆಳ್ಳಗೆ ಇರ್ತಾರೋ ಅಂಥವರು ಈ ಕಡಲೆಕಾಳನ್ನ ಪ್ರತಿ ದಿವಸ ತಿನ್ನೋದ್ರಿಂದ ನಿಮ್ಮ ತೂಕ ಹೆಚ್ಚಿಸುವುದರ ಜೊತೆಗೆ ಇದು ಒಳ್ಳೆ ಎನರ್ಜಿ ಕೂಡ ಕೊಡುತ್ತೆ. ಹಾಗೆ ಈ ಕಡಲೆಕಾಳನ್ನ 15-16 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ಕೊಡ್ತಾನೆ ಅಭ್ಯಾಸ ಮಾಡ್ಕೋತಾ ಬನ್ನಿ. ಈ ಮೂರು ಧಾನ್ಯಗಳನ್ನು ಪ್ರತಿ ದಿವಸ ನೀವು ತಗೊಳ್ಳೋದ್ರಿಂದ ನಿಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಇಲ್ಲ ನಮಗೆ ಪ್ರತಿ ದಿವಸ ತಿನ್ನಲಿಕ್ಕೆ ಆಗೋದಿಲ್ಲ, ಒಂದೊಂದ್ಸಲ ಮರ್ತು ಬಿಡ್ತೀವಿ ಅನ್ಕೊಳ್ಳೋರು ನೀವು ಇದನ್ನ ವಾರಕ್ಕೆ ಅಟ್ಲೀಸ್ಟ್ 3ರಿಂದ 4 ಸಲನಾದರೂ ತಗೊಂಡ್ರೆ ನಿಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದಾಗತ್ತೆ. ಸೊ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿದೆ, ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಸೊ ಈ ಎಲ್ಲ ಲಾಭಗಳು ನಿಮ್ಮ ಆರೋಗ್ಯದಲ್ಲಿ ದೊರಿಬೇಕು ಅಂದರೆ ನೀವು ಕೂಡ ಇಂದೇ ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ನ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇನ್ನೂ ಇದೇ ರೀತಿಯಾದಂಥ ಯೂಸ್ಫುಲ್ ಟಿಪ್ಸ್ಗಳಿಗಾಗಿ ಇಂದೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾಳೆ ಇನ್ನೊಂದು ಹೊಸ ಟಿಪ್ನೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.